ಮೇನ್ಲಿ ರೋಡ್ಸ್ ಸರಿ ಸ್ವಲ್ಪ ಈ ಕಡೆ ಇದು ಅಷ್ಟು ಉತ್ತಮವಾಗಿಲ್ಲ. ಇನ್ನು ಆಸ್ಪತ್ರೆಗಳು ಸ್ವಲ್ಪ ಇದಿದೆ, ಅಂದರೆ ಡೆವಲಪ್ಮೆಂಟ್ ಆಗ್ಬೇಕು ಸರ್ ಸ್ವಲ್ಪ. ಹೌದೌದು, ಎಲ್ಲರೂ ಅವರು ಶಾಸಕರೆಲ್ಲ ಇದು ಮಾಡ್ತಿದ್ದಾರೆ, ಎಲ್ಲ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗೋಣ ಆಗೋಣ ಅಂತ ಇದು ಮಾಡ್ತಿದ್ದಾರೆ. ಸ್ವಲ್ಪ ಇದು ಮಾಡ್ಬೇಕು, ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸ್ಬೇಕು ಅವರು.
ಸರ್, ಮತ್ತೆ ಕಂಪನಿ ವ್ಯವಸ್ಥೆ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತಾರೆ. ಜಾಬ್ ಬೇಕು ಅಂದ್ರೆ ಗೋವಾ ಹೋಗ್ತಾರೆ ಹುಡುಗರು.
ಅದು ಯಾವತ್ತೂ ಇದೆ, 12 ಕಾಲು ಅದು ಯಾವತ್ತೂ ಇರ್ತದೆ ಅದು. ಅಂದರೆ ಅವರಿಗೆ ಏನಾಗಿದೆ, ಗೋವಾ ನಿಯರೆಸ್ಟ್ ಸ್ಟೇಟ್ ಆಗಿದೆ ಅಲ್ವಾ, ಅಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಬೇರೆ ಕಡೆ ಆದರೆ ಸ್ವಲ್ಪ ಇದಾಗ್ತದೆ. ಈಗ ನಿಯರೆಸ್ಟ್ ಅಂದ್ರೆ ನಮ್ದು ಹುಬ್ಳಿ, ಮಂಗಳೂರು ಹಿಂಗೆ. ಹೌದಲ್ಲ, ಅಲ್ಲಿ ಸ್ವಲ್ಪ ದೂರ ಆಗ್ತದೆ. ಇದು ಬೆಸ್ಟ್, ಟ್ರೈನ್ ಇದೆ ಅಲ್ವಾ, ಟ್ರೈನ್ ಫೆಸಿಲಿಟಿ ಇದೆ, ಪ್ಲಸ್ ಇದು ಆಗ್ತದೆ.
ಆದ್ರೂ ಕೂಡ ಕಾರವಾರದಲ್ಲಿ ಇದ್ರೆ ಒಳ್ಳೇದಲ್ಲ ಸರ್?
ಕಾರವಾರದಲ್ಲಿ
ಕಾರವಾರದ ಭಾಗದಲ್ಲಿ ಒಂದು ಕಂಪನಿ ಆದ್ರೆ, ಒಂದು ಕೈಗ ಏನ್ ಬೇರೆ ಪ್ರದೇಶಗಳಾದ್ರೆ ಒಂದು ಯೂಸ್ ಆಗುತ್ತೆ ಇಲ್ಲಿನ ಜನಕ್ಕೆ.
ಹೌದು, ಮತ್ತೆ ಆಗ್ಲೇಬೇಕಲ್ಲ.
ಕೂಡ ಆಗುತ್ತೆ ಆಟೋಮೆಟಿಕ್ ಆಗಿ.
ಹೌದು, ಈಗ ಯಾರು ಮಾಡೋದು ಯಾರು ಹಾಗಾದ್ರೆ? ಅವರೇ ಮಾಡ್ಬೇಕಲ್ವಾ, ರಾಜಕಾರಣಿಗಳೇ ಮಾಡಬೇಕು.
ಇದಕ್ಕೂ ಮುಂಚೆ MP, 6 ಬಾರಿ MP ಇದ್ದವರು ಅನಂತ್ ಕುಮಾರ್ ಹೆಗಡೆ ಅವರು. ಏನೇನು ಡೆವಲಪ್ಮೆಂಟ್ ಮಾಡಿದ್ರೆ ಸರ್ ಈ ಭಾಗದಲ್ಲಿ?
ಅವ್ರು ಮಾಡಿಲ್ಲ ಸರ್ ಹೆಚ್ಚು ಏನು, ಅವ್ರು ಬರೀ ಇದೇ ಆಗೋಯ್ತು, ಅವ್ರು ರಾಜಕಾರಣಿನೇ ಮಾಡಾಯ್ತು, ಬರೀ ಮಾತಲ್ಲೇ ಆಗೋಯ್ತು ಅವ್ರದ್ದು.
ಬೊಗಳೆ.
ಹಾಂ, ಬೊಗಳೇನೆ ಆಗೋಯ್ತು, <laughs> ಬರೀ ಅಷ್ಟೇನು ಮಾಡೇ ಇಲ್ಲ ಅವರು. ಆ್ಯಕ್ಚುಲಿ ಅವ್ರು ಮನ್ಸು ಮಾಡಿದ್ರೆ ಎಷ್ಟು ಮಾಡ್ಬೋದಿತ್ತು. ಈಗ
6 ಬಾರಿ MP ಆಗಿದ್ದವರು.
ಸಿರ್ಸಿ ಮತ್ತು ಇಲ್ಲಿ ಅವ್ರು ಸೇರಿ ಅವ್ರು ತುಂಬ ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು ಅವರು, ಆದರೆ ಏನೂ ಮಾಡಿಲ್ಲ ಮೋಸ್ಟ್ಲಿ.
ಸರ್, ಈಗ MP election ಬರ್ತಾ ಇದೆ, ಈ ಭಾಗದಲ್ಲಿ ಯಾರು ಗೆಲ್ಲಬಹುದು ಅಂತ ಅನ್ಸುತ್ತೆ ಸರ್?
ಮೋಸ್ಟ್ಲಿ ನಿಂಬಾಳ್ಕಳೆ ಗೆಲ್ಬೋದು ಅನ್ಸುತ್ತೆ, ಯಾಕಂದರೆ ಕಾಗೇರಿ ಅವ್ರು ಸ್ವಲ್ಪ ಡೌನ್ ಆಗಿದ್ದಾರೆ ಈಗ, ಅಂದರೆ ಅವ್ರದ್ದು ಇಂಟರ್ನಲ್ ಇನ್ನೂ ಉಂಟು.